ಒಂದು ದೇವಸ್ಥಾನದ ಬಗ್ಗೆ ಇವತ್ತು ನಾನು ನಿಮಗೆ ತಿಳಿಸ್ಕೊಡೋಣ ಅಂತ ಈ ವ್ಲಾಗ್ ಮಾಡ್ತಾ ಇದ್ದೀನಿ. Welcome to my channel. ಯಾವುದು ದೇವಸ್ಥಾನ ಅಂತ ಈ ವ್ಲಾಗ್ ನೋಡಿ ಗೊತ್ತಾಗುತ್ತೆ. ನಾವು ಮನೆಯಲ್ಲೆಲ್ಲ ರಾಮನವಮಿ ಹಬ್ಬ ಮುಗಿಸ್ಕೊಂಡು ನಾವು ಆ ದೇವಸ್ಥಾನಕ್ಕೆ ಹೊರಟಂತಹದ್ದು. ನಿಮಗೆಲ್ಲ ಸಹ ಗೊತ್ತಿರುತ್ತೆ, ಈ ಹಬ್ಬಕ್ಕೆ ಪಾನಕ ಪಲಾರ ಮಾಡಿ ನೈವೇದ್ಯಕ್ಕೆ ಇಡುವಂತಹದ್ದು. ನಮ್ಮ ಮನೇಲೂ ಅಷ್ಟೇ ಪಾನಕ ಪಲಾರ ಮಾಡಿದ್ದು. ಪಾನಕ ಪಲಾರ ಎಲ್ಲರೂ ಕುಡಿದು ಪ್ರಸಾದ ತಿಂದು ಮನೆಯಿಂದ ಹೊರಟ್ವಿ ನಾವು. ನಾವು ಎಲ್ಲಿಗೆ ಹೊರಟಿದ್ದು ಅಂದರೆ ಶ್ರೀ ವೀರಪ್ರತಾಪ ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ನಾವು ಹೊರಟಿದ್ದು. ಇದು ಎಲ್ಲಿದೆ ಅಂತ ಎಲ್ಲ ನಾನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಇದು ಇರುವಂತಹದ್ದು ಚಿತ್ರದುರ್ಗ ಡಿಸ್ಟಿಕ್ಕು ಹೊಸದುರ್ಗ ತಾಲೂಕಲ್ಲಿ ಇರುವಂತಹದ್ದು ಬೆಲ್ಗೂರ್ ಅಂತ. ತುಂಬ ಜನ ಕೇಳಿರ್ತೀರ, ಬೆಲಗೂರು anjaneya ಅಂತಲೇ ಫೇಮಸ್, ಎಲ್ಲ ಕಡೆ ಗೊತ್ತಿರುತ್ತೆ ಆಲ್ಮೋಸ್ಟು. ಯಾರಾದರೂ ನೋಡಿಲ್ಲ ಅಂದರೆ ನೋಡಿ, ತುಂಬ ಚೆನ್ನಾಗಿದೆ. ನಾವು ಹೋಗ್ತಾ ಇರೋದು ತಿಪ್ಟೂರಿಂದ ಹೋಗ್ತಾ ಇರುವಂತಹದ್ದು ಬೆಲ್ಗೂರ್ಗೆ. ನಾವು ಬೇಕಂದರೆ ಓನ್ ವೆಹಿಕಲಲ್ಲೂ ಹೋಗ್ಬೋದು, ಬಸ್ಸಸ್ಸಲ್ಲೂ ಸಹ ಹೋಗ್ಬೋದು. ಬಸ್ಸಸ್ ಸಹ ಹೋಗ್ತವೆ, ಅವೈಲೇಬಲ್ ಇದೆ. ಇದು ಆಲ್ಕುರ್ಕೆ ರೂಟಲ್ಲಿ ನಾವು ಹೋಗ್ತಾ ಇರುವಂತಹದ್ದು. ರಾಮನವಮಿ ಹಬ್ಬ ಅಂದರೆ ಎಲ್ಲ ಕಡೆನೂ ಅಷ್ಟೇ ವಿಜೃಂಭಣೆಯಿಂದ ಚೆನ್ನಾಗೇ ಮಾಡ್ತಾರೆ, ಎಲ್ಲ ಕಡೆ ಅಷ್ಟೇ. ಇದು ಮತ್ಕಟ್ಟ, ನೀವು ನೋಡ್ತಾ ಇರುವಂತಹದ್ದು ಊರು. ಈ ರೂಟಲ್ಲಿ ನಾವು ಹೋಗ್ತಾ ಇರುವಂತಹದ್ದು. ರಾಮನವಮಿ ಹಬ್ಬದ ದಿನ ತುಂಬ ಕಡೆ ಅವತ್ತು ಜಾತ್ರೆನೂ ಸಹ ನಡೀತಾ ಇತ್ತು. ಯಾರಾದರೂ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋಗೊಂದು ಲೈಕ್ ಕೊಡಿ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೇನು ನಾವು ನಿಯರ್ ಬರ್ತಾ ಇದ್ವಿ, ಬೆಲಗೂರು ಹತ್ತತ್ರ ಇರುವಂತಹದ್ದು. ನಾವಿನ್ನೇನು ಬೆಲಗೂರು ರೀಚ್ ಆಗಿದ್ದೀವಿ ನೋಡಿ, ಬೆಲಗೂರು ರೀಚ್ ಆಗಿದ್ದೀವಿ. ಇನ್ನೇನು ದೇವಸ್ಥಾನಕ್ಕೆ ಹೋಗಬೇಕು. ಇದು ಬೆಲಗೂರು ಊರು. ಬೆಲಗೂರು ಸಿಕ್ಕಿದೆ, ನಾವು ದೇವಸ್ಥಾನಕ್ಕೆ ಹೋಗ್ತಾ ಇರುವಂತಹದ್ದು. ಇನ್ನೇನು ಎಂಟ್ರಿ ಆದ್ವಿ. ಇದು ಮುಖ್ಯ ದ್ವಾರ. ಮುಖ್ಯ ದ್ವಾರದ ಮೂಲಕ ದೇವಸ್ಥಾನಕ್ಕೆ ಎಂಟ್ರಿ ಆದ್ವಿ. ಈ ಥರ ನಮಗೆ 5 ದ್ವಾರಗಳು ಸಹ ಸಿಗುವಂತಹದ್ದು. ತುಂಬ ಕಡೆಯಿಂದನೂ ಸಹ ದೇವಸ್ಥಾನಕ್ಕೆ ಬರ್ಬೋದು, ಇದು ಒಂದೇ ಕಡೆಯಿಂದ ಅಲ್ಲ. ನೋಡಿ, ದ್ವಾರಕ್ಕೆಲ್ಲ ಒಂದೊಂದು ದ್ವಾರಕ್ಕೆ ಒಂದೊಂದು ಹೆಸರಿರುವಂತಹದ್ದು. ಇದು ಕಲ್ಪದ್ವಾರ. ನಾವು ಕಲ್ಪದ್ವಾರದ ಮೂಲಕ ಎಂಟ್ರಿ ಆದ್ವಿ. ನೋಡ್ತಾ ಇರ್ಬೋದು, ತುಂಬಾ ಅಭಿವೃದ್ಧಿ ಮಾಡಿದ್ದಾರೆ ಇವಾಗ. ನಾನು ಲಾಸ್ಟ್ ಟೈಮ್ ಹೋಗಿದ್ದಕ್ಕೂ ಇವಾಗ ಹೋಗ್ತಾ ಇರೋದಕ್ಕೂ ನೋಡಿದ್ರೆ, ನನಗೆ ಲಾಸ್ಟ್ ಟೈಮ್ ನಾನು 7 to 8 years ಆಯಿತು ನಾನು ಹೋಗಿ. ತುಂಬ ಸಲ ಇಲ್ಲಿಗೆ ಹೋಗ್ಬೇಕು ಅಂತ ಅನ್ಕೊತಾ ಇದ್ವಿ, ಆದರೆ ಹೋಗೋಕ್ಕೆ ಆಗ್ತಾ ಇರಲಿಲ್ಲ. ಈ ದಿನ ಹೋಗ್ಬೇಕಂತ ಇತ್ತು ಅನ್ಸುತ್ತೆ. ಈ ದ್ವಾರ ಕಾಣಿಸ್ತಾ ಇದೆನಲ್ಲ, ಈ ದ್ವಾರದ ಹೆಸರು ನಿರುಕ್ತ ದ್ವಾರ ಅಂತ. ಎಲ್ಲದಕ್ಕೂ ಒಂದೊಂದು ಹೆಸರು ಇಟ್ಟಿರುವಂತಹದ್ದು. ನೋಡಿ, ಇಲ್ಲಿ ತುಂಬಾ ದೇವಸ್ಥಾನಗಳು ಕಾಣಿಸ್ತಾ ಇರುವಂತಹದ್ದು. ಇಲ್ಲಿ anjaneya ಸ್ವಾಮಿ ದೇವಸ್ಥಾನ ಇದೆ, ಮಹಾಲಕ್ಷ್ಮಿ ದೇವಸ್ಥಾನ ಇದೆ, ಶನಿ ಮಹಾತ್ಮ ದೇವಸ್ಥಾನ ಇದೆ, ಈಶ್ವರ ದೇವಸ್ಥಾನ ಇದೆ. ತುಂಬಾ ದೇವಸ್ಥಾನಗಳು ಇಲ್ಲಿ ಇರುವಂತಹದ್ದು. ನೀವು ಹೋದ್ರೆ ಒಂದೇ ದಿನ ಎಲ್ಲದು ಚೆನ್ನಾಗಿ ದರ್ಶನ ಮಾಡಿಕೊಂಡು ಬರ್ಬೋದು. ಇಲ್ಲಿ ಕಾಣಿಸ್ತಾ ಇರುವಂತಹ ರಥದ ಬಗ್ಗೆ ನಾನು ಇನ್ಫಾರ್ಮೇಶನ್ ನಿಮಗೆ ಕೊಡ್ತೀನಿ. ಇದರಲ್ಲಿ ಒಂದು ವಿಶೇಷತೆ ಇದೆ, ಏನು ಅಂತ ನಾನು ನಿಮಗೆ ಹೇಳ್ತೀನಿ. ವಿಡಿಯೋ ಕೊನೆಯಲ್ಲಿ ನಾನು ಇದ್ರ ಬಗ್ಗೆ ತಿಳಿಸ್ಕೊಡುವಂತಹದ್ದು, ಈ ರಥದ ಬಗ್ಗೆ. ಇಲ್ಲಿ ಕಾಣಿಸ್ತಾ ಇರುವಂತಹ ದ್ವಾರದ ಮುಖಾಂತರ ಸಹ ನಾವು ಬರ್ಬೋದು.
ಇಲ್ಲಿ ಕಾಣಿಸ್ತಾ ಇದೆನಲ್ಲ, ಒಂದೊಂದು ದ್ವಾರಗಳಿಗೂ ಒಂದೊಂದು ಹೆಸರಿರುವಂತಹದ್ದು. ತುಂಬಾ ಕಡೆಯಿಂದನೂ ಬರ್ಬೋದು, ತುಂಬಾ ದ್ವಾರಗಳು ಇರುವಂತಹದ್ದು. ಇದು ಒಂದೇ ಕಡೆ ಅಲ್ಲ, ತುಂಬಾ ದ್ವಾರಗಳಿದೆ. ತುಂಬಾ ದ್ವಾರಗಳ ಮುಖಾಂತರ ಸಹ ನಾವು ದೇವಸ್ಥಾನಕ್ಕೆ ಎಂಟ್ರಿ ಆಗ್ಬೋದು. ದೇವಸ್ಥಾನಕ್ಕೆ ಬಂದ್ವಿ. ದೇವಸ್ಥಾನದ ಮುಂಭಾಗ ಇದು ಇರುವಂತಹದ್ದು ಎರಡು ಸ್ಟ್ಯಾಚು ಇದೆ. ಒಂದು anjaneya statue. ಇದು anjaneya statue ಎಷ್ಟು ಚೆನ್ನಾಗಿದೆ ನೋಡಿ. ರಾಮ ಮತ್ತೆ ಲಕ್ಷ್ಮಣರನ್ನ ತನ್ನ ಹೆಗಲಿನ ಮೇಲೆ ಕೂರಿಸ್ಕೊಂಡಿರುವಂತಹದ್ದು ಚಿತ್ರಣ. ಇದು ತುಂಬಾ ಅದ್ಭುತವಾಗಿರುವಂತಹದ್ದು. ನಾನಿಲ್ಲಿ ತೋರಿಸ್ತಾ ಇರುವಂತಹದ್ದು ದೇವಸ್ಥಾನದ ಮುಂಭಾಗದಲ್ಲಿ ಇರುವಂತಹ ಚಿತ್ರಣ ಇದೆಲ್ಲ. ಇಲ್ಲಿ ಇನ್ನೊಂದು ಸ್ಟ್ಯಾಚು ಇರುವಂತಹದ್ದು, ಇದು ಶಿವನ ಸ್ಟ್ಯಾಚು. ನೋಡಿ, ಇಲ್ಲಿ ಕಾಣಿಸ್ತಾ ಇರುವಂತಹದ್ದು ಶಿವನ ಸ್ಟ್ಯಾಚು. ಇದು ತುಂಬಾ ಚೆನ್ನಾಗಿದೆ. ಎರಡು ಸ್ಟ್ಯಾಚ್ಯೂನು ಸಹ ತುಂಬಾ ಅದ್ಭುತವಾಗಿ ಇರುವಂತಹದ್ದು. ಮೂರ್ತಿ ಮೆರವಣಿಗೆಗೆ ಹೋಗಿದೆ, ಹಾಗಾಗಿ ಸ್ವಲ್ಪ ಲೇಟ್ ಆಗುತ್ತೆ ಪೂಜೆ ಅಂತ ಅಂದ್ರು. ಹಾಗಾಗಿ ಭಕ್ತಾದಿಗಳು ಆಚೆಲೆ ಹಾಗೆ ಕಾಯ್ತಾ ಇದ್ದಂತಹದ್ದು, ಪೂಜೆ ಮಾಡ್ತಾ ಇರ್ಲಿಲ್ಲ. ಆಚೆ ಕಡೆ ಎಲ್ಲ ರಂಗೋಲಿ ತುಂಬಾ ಚೆನ್ನಾಗಿ ಹಾಕಿದ್ರು. ಅಲ್ಲೆಲ್ಲ ಜೈ ಶ್ರೀರಾಮ್ ಅಂತನೂ ಸಹ ಬರ್ದಿದ್ದಂತಹದ್ದು. ನೋಡಿ, ಇಲ್ಲಿ ಆಚೆ ಕಡೆ ಎಷ್ಟು ಚೆನ್ನಾಗಿ ರಂಗೋಲಿ ಹಾಕಿದ್ದಾರೆ ಎಲ್ಲ ಕಡೆ. ದೇವಸ್ಥಾನದ ಮುಂದೆ ಇದು ಹಾಕಿರುವಂತಹದ್ದು. ಅವತ್ತು ರಾಮನವಮಿ ಹಬ್ಬ ಇದ್ದಿದ್ರಿಂದ ತುಂಬಾ ಚೆನ್ನಾಗಿ ಅಲಂಕಾರನೂ ಸಹ ತುಂಬಾ ಚೆನ್ನಾಗಿ ಮಾಡಿದ್ದಂತಹದ್ದು. ದೊಡ್ಡ ದೊಡ್ಡ ರಂಗೋಲಿ ಸಹ ಚೆನ್ನಾಗಿ ಹಾಕಿದ್ರು ಮುಂದೆ. ನೋಡಿ, ಇಲ್ಲಿ ನೆಕ್ಸ್ಟ್ ಅಲ್ಲಿವರೆಗೂ ನಾನು ಏನ್ ಮಾಡೋದು ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡೋಣ ಆಚೆ ಕಡೆಯಿಂದ ಅಂತ ಹೋದೆ. ಆಮೇಲೆ ಜನ ಆದ್ರೆ ಮಾಡೋಕ್ಕಾಗಲ್ಲ ಅಂತ. ನೋಡಿದು ದೇವಸ್ಥಾನದ ಮುಂದೆ ಗರುಡಗಂಬ ಅಂತ ನಿಲ್ಲಿಸ್ತಾರಲ್ಲ, ಅದಕ್ಕೆ ಬಾಳೆ ದಿಂಡು ಎಲ್ಲ ಕಟ್ಟಿರುವಂತಹದ್ದು. ಮಾವಿನ ಸೊಪ್ಪಿಂದು ಸಹ ತೋರಣ ತರ ಕಟ್ಟಿರುವಂತಹದ್ದು. ಬಾಳೆ ದಿಂಡು ಮತ್ತೆ ಮಾವಿನ ಸೊಪ್ಪಲ್ಲಿ ತುಂಬಾ ಚೆನ್ನಾಗಿ ಅಲಂಕಾರ ಮಾಡಿದಂತಹದ್ದು. ಇದು ಮುಂದೆಗಡೆ ದೇವಸ್ಥಾನದ ಮುಂದೆ ಇರುವಂತಹ ಚಿತ್ರಣ. ದೇವಸ್ಥಾನದ ಒಳಗಡೆ ಹೋದೆ. ನೋಡಿ, ಇಲ್ಲಿ ದೇವಸ್ಥಾನದ ಒಳಗಡೆ ಜನ ಸಹ ಇದ್ರು, ಆದ್ರೆ ಪೂಜೆ ಮಾಡ್ತಾ ಇರ್ಲಿಲ್ಲ. ಗರ್ಭಗುಡಿ ಎಲ್ಲ ಕ್ಲೋಸ್ ಆಗಿದ್ದಂತಹದ್ದು. ಇನ್ನ ಉತ್ಸವ ಮೂರ್ತಿ ಬರ್ಬೇಕು, ಉತ್ಸವ ಮೂರ್ತಿ ಬಂದಾದ್ಮೇಲೆ ಮಹಾಮಂಗಳಾರತಿ ಆಗೋದು ಅಂತ ಅಲ್ಲಿ ಹೇಳಿದ್ರು. ಹಾಗಾಗಿ ಆಚೆ ಎಲ್ಲ ವಿಡಿಯೋ ಮಾಡೋಣ ಅಂತ ಬಂದೆ. ನೋಡಿ, ಇಲ್ಲಿ ಹಾಕಿರುವಂತಹ ಬೋರ್ಡು ಎಲ್ಲೆಲ್ಲಿ ಏನೇನಿದೆ ಅಂತ. ತುಂಬಾ ದೇವಸ್ಥಾನಗಳು ಅಲ್ಲಿ ಇರೋದ್ರಿಂದ ಇಲ್ಲಿ ಬೋರ್ಡ್ ಹಾಕಿದ್ದಾರೆ. ಇಲ್ಲಿ ಮಾರ್ಗಗಳು ಸಹ ಹಾಕಿರುವಂತಹದ್ದು, ಎಲ್ಲಿ ಏನೇನಿದೆ ಅನ್ನೋದು. ನೋಡಿ, ದೇವಸ್ಥಾನದ ಸುತ್ತ ಯಾವ ತರ ಇದೆ ಅಂತ ನಾನಿಲ್ಲಿ ಚಿತ್ರಣ ತೋರಿಸ್ತಾ ಇರುವಂತಹದ್ದು. ನೋಡಿ, ಎಷ್ಟು ಅದ್ಭುತವಾಗಿ ಇರುವಂತಹದ್ದು ದೇವಸ್ಥಾನ. ಇಲ್ಲಿ ಹೋದ್ರೆ ಏನೋ ಒಂಥರ ನೆಮ್ಮದಿ, ಮನಃಶಾಂತಿ ಸಿಗುವಂತಹದ್ದು. ಯಾರಾದ್ರೂ ವಿಸಿಟ್ ಮಾಡಿಲ್ಲ ಒಂದ್ಸಲನು ಅಂದ್ರೆ ಒಂದ್ಸಲ ಹೋಗಿ ಬನ್ನಿ. ಹನುಮ ಜಯಂತಿ ಅಂತೂ ಇಲ್ಲಿ ತುಂಬಾ ಚೆನ್ನಾಗಿ ನಡೆಯುವಂತಹದ್ದು. ಜಾತ್ರೆನೂ ಸಹ ಆಗುತ್ತೆ. ಇದು ಬ್ರಹ್ಮ ರಥೋತ್ಸವನೂ ಸಹ ನಡೆಯುವಂತಹದ್ದು. ಇಲ್ಲಿ ಮೆರವಣಿಗೆ ಇನ್ನೇನು ಬಂದೇ ಬಿಡ್ತು. ನೋಡಿ, ಇಲ್ಲಿ ಮೆರವಣಿಗೆ ವಿಡಿಯೋ ನಾನು ಇಲ್ಲಿ ಹಾಕಿದ್ದೀನಿ, ಈ ವಿಡಿಯೋ ನೋಡಿ.
ನಾವು ಪೂಜೆ ಎಲ್ಲ ಮಾಡಿಸಿ ಮುಗಿಸ್ಕೊಂಡು ನಾವು ಸಹ ಆಚೆ ಬಂದ್ವಿ. ಅಲ್ಲಿ ಪಾನಕ ಮತ್ತು ಪಲ್ಲಾರ ಕೊಡ್ತಾಯಿದ್ರು. ನಾವು ಸಹ ಪಾನಕ ಮತ್ತು ಪಲ್ಲಾರ ಇಸ್ಕೊಂಡು ತಿಂದು ಮತ್ತೆ ಊಟಕ್ಕೆ ಹೋಗಿ ಅಲ್ಲಿ ಪ್ರಸಾದ ತಗೊಂಡು ಹೋಗಬೇಕು ಅಂತ ಹೇಳಿದ್ರು. ಅದಕ್ಕೆ ನಾವು ಮತ್ತೆ ಊಟದ ಹಾಲ್ ಕಡೆ ಹೋದ್ವಿ. ನೋಡಿ, ಇದೇ ಊಟದ ಹಾಲು. ಅವತ್ತು ಅನ್ನ, ಸಾಂಬಾರ್ ಮತ್ತು ಪಾಯಸ ಮಾಡಿದ್ರು. ಇಲ್ಲಿ ಡೈಲಿ ಊಟದ ವ್ಯವಸ್ಥೆ ಇರುತ್ತೆ. ನಮಗೆ ಒಂದೇ ದಿನ ಇವತ್ತು ರಾಮನವಮಿ ಹಬ್ಬ ಇದೆ, ಅದಕ್ಕೆ ಮಾತ್ರ ಊಟ ಇದೆ ಅಂತ ಏನಿಲ್ಲ. ಇಲ್ಲಿ ಯಾವಾಗ ದೇವಸ್ಥಾನ ಯಾವತ್ತೇ ಆಗಲಿ ದಿನ ಊಟದ ವ್ಯವಸ್ಥೆ ಇರುವಂತಹದ್ದು ಇಲ್ಲಿ. ನಾನು ಇಲ್ಲಿ ಬೇರೆ ದೇವಸ್ಥಾನಗಳದ ವಿಡಿಯೋನ ಸಪ್ರೇಟ್ ವಿಡಿಯೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಹಾಕ್ತೀನಿ. ಈ ವಿಡಿಯೋದಲ್ಲಿ ಹಾಕೋಕ್ಕಾಗಿಲ್ಲ, ಹಾಗಾಗಿ ಈ ವಿಡಿಯೋದಲ್ಲಿ ಇಷ್ಟು ಮಾತ್ರ ಹಾಕಿದ್ದೀನಿ. ಇಲ್ಲಿ ಬೇರೆ ಬೇರೆ ದೇವಸ್ಥಾನಗಳಿದೆ, ಅದನ್ನು ಸಹ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ತೋರಿಸುವಂತಹದ್ದು. ನಾವು ಪ್ರಸಾದ ಎಲ್ಲ ಸೇವನೆ ಮಾಡಿ ನೆಕ್ಸ್ಟ್ ನಾವು ಹೊರಗೆ ಬಂದ್ವಿ. ಹೊರಗೆ ಬಂದಾಗ ಒಂದು ರಥದ ಬಗ್ಗೆ ನಾನು ಎಂಟ್ರಿ ಆಗ್ಬೇಕಾದ್ರೆ ಹೇಳಿದ್ದೆ, ಈ ರಥದ ಬಗ್ಗೆ ನಾನು ಈ ವಿಡಿಯೋದ ಲಾಸ್ಟಲ್ಲಿ ಹೇಳ್ತೀನಿ ಅಂತ. ಏನಿದು ವಿಶಿಷ್ಟ ಮತ್ತು ಅಚ್ಚರಿ ಮೂಡಿಸುವ ರಥ, ಇದರಲ್ಲಿ ಏನಿದೆ ಅಂತ ಕೇಳ್ತಾ ಇದ್ದೀರಾ? ನೋಡಿ ತೋರಿಸ್ತೀನಿ. ಇದೇ ಆ ರಥ. ಇದರಲ್ಲಿ 210 ಸಾಧಕರ ಚಿತ್ರಗಳ ಮೂಲಕ ಕೆತ್ತಲಾಗಿದೆ. ಇದರಲ್ಲಿ ದೇಶಕ್ಕಾಗಿ ಹೋರಾಡಿದ ಹೋರಾಟಗಾರರು, ಸಿನಿಮಾ ಸಾಧಕರು, ಕವಿಗಳು, ವಿಜ್ಞಾನಿಗಳು, ಋಷಿ ಮುನಿಗಳು ಈ ಥರ ಚಿತ್ರಗಳನ್ನ ಈ ರಥದ ಮೇಲೆ ಕೆತ್ತಿರುವಂತಹದ್ದು. ಇದಕ್ಕೆ ಸುಮಾರು 4 ಕೋಟಿಯಷ್ಟು ಖರ್ಚಾಗಿದೆ ಅಂತ ಹೇಳ್ತಾರೆ. ನೋಡಿದ್ರಲ್ಲ, ಅದಕ್ಕೆ ನಾನು ಹೇಳಿದ್ದು ವಿಶಿಷ್ಟ ಮತ್ತು ಅಚ್ಚರಿ ಮೂಡಿಸುವ ರಥ ಅಂತ. ಈ ತರ ಚಿತ್ರಗಳನ್ನ ಯಾವ ರಥದ ಮೇಲೂ ನೀವು ನೋಡಿರಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ. ಎಲ್ಲ ಕ್ಷೇತ್ರದಲ್ಲಿ ಸಾಧನೆ ಮಾಡಿರುವಂಥವರ ಚಿತ್ರಗಳು ಇಲ್ಲಿ ಇರುವಂತಹದ್ದು. ಇಲ್ಲಿ ಅಬ್ದುಲ್ ಕಲಾಂ ಅವರಾಗಿರ್ಬೋದು, ಸಂಗೊಳ್ಳಿ ರಾಯಣ್ಣ ಅವರಾಗಿರ್ಬೋದು, ಕೆಂಪೇಗೌಡ ಆಗಿರ್ಬೋದು, ಬಸವಣ್ಣನವರ ಚಿತ್ರನೂ ಸಹ ಇಲ್ಲಿ ನೋಡ್ಬೋದು. ಅಕ್ಕ ಮಹಾದೇವಿಯವ್ರದ್ದು ಸಹ ಇದೆ. ಈ ರಥನ ಸುಮಾರು 40 ಜನ ಪ್ರಮುಖ ಶಿಲ್ಪಿಗಳು ಸಹ ಇದರಲ್ಲಿ ಕೆಲಸ ಮಾಡಿದ್ದಾರೆ ಅಂತ ನಾನು ಮಾಹಿತಿ ಕೇಳ್ಪಟ್ಟೆ. ಹೀಗೆ ಹಲವಾರು ಸಾಧನೆ ಮಾಡಿರುವಂಥವರ ಎಲ್ಲರ ಪ್ರಮುಖರ ಕೆತ್ತನೆಗಳು ಈ ರಥದ ಮೇಲೆ ಇರುವಂತಹದ್ದು. ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ ಅಂತ ಹೇಳ್ತಾ, thanks for watching.